ನಮಸ್ಕಾರ ನಮ್ಮ ಜವಾರಿ ಮಂದಿಗೆ. ಇವತ್ತು ನಮ್ಮ ಪಂಚಕಲ್ಯಾಣ ಚಲೋ ರೀ. ಪಂಚಕಲ್ಯಾಣದೆಲ್ಲ ನಿಮ್ಗೆ ಟೂರ್ ತೋರ್ಸಂಬರೀಗ. ನಿನ್ನ ರಾತ್ರಿನ ಕೂಡಿ ಎಲ್ಲ ಕೂಡಿ ಬ್ಯಾನರ್ ಹಾಕಿದವ್ರಿ ನಮ್ಮದ ಮತ್ತು ನಮ್ಮ ಮೈಕ್ ಲಿಕ್ಸದ ಬ್ಯಾನರ್ ತೋರ್ಸನ್ರಿ. ಮತ್ತು ಟ್ರ್ಯಾಕ್ಟರ್ ಡೆಕೋರೇಷನ್ ಮಾಡಿದವ್ರಿ, ಎಲ್ಲ ಡೆಕೋರೇಷನ್ ತೋರ್ಸನ್ ಬರ್ರಿ. ದೇವ್ರಾಕ ಒಂದ್ಸ ಟ್ರ್ಯಾಕ್ಟರ್ ಡೆಕೋರೇಷನ್ ಮಾಡಿದ್ರಿ. ಆಮೇಲೆ ಬ್ಯಾನರ್ ನೋಡ್ರಿ, ನೀನು ರಾತ್ರಿ ಎಲ್ಲ ಕೂತು ಹಚ್ಚು ಫಸ್ಟ್ ಕ್ಲಾಸ್. ಆಮೇಲೆ ಬಸ್ತಿ ಕಡೆ ಬಂದು ರೀ, ಧ್ವಜಾರ ಒಂದ್ಸ ಒಂದು ಕಂಬ ಕುಣ್ಸತ್ತಿರಿ ಎಲ್ಲ. ಅದೆಲ್ಲ ನೋಡ್ಕೋತ there ಬಸ್ತಿ ಒಳಗೆ ಹೋಗಿ ಬಸ್ ನೋಡ್ಕೊಂಬಂದ್ರಿ. ಅದು ಅದ ಮುಗಿದ್ಮೇಲೆ ಫಸ್ಟ್ ಕ್ಲಾಸ್ ನಾಷ್ಟ ಗೀಷ್ಟ ಮಾಡಿದ್ರಿ. ನಾಷ್ಟ ಬರ್ತಕ ಆನಿದ ಮೆರವಣಿಗೆ ಚಾಲೂ ಆಗಿತ್ತು ರೀ. ಮಹಾರಾಜ ದರ್ಶನವೂ ಸಿಕ್ರಿ ಫಸ್ಟ್ ಕ್ಲಾಸ್. ಆಮೇಲೆ ಸವಾಲ್ದಾರೆಲ್ಲ ನಡ್ಕೋತ ಪೆಂಡಲ್ ಕಡೆ ಹೊಂಟಿರಿ. ಪೆಂಡಲ್ ಕಡೆ ಹೋಗಿ ಧ್ವಜಾರೋಹಣ ಮಾಡೋದೈತ್ರಿ. ಧ್ವಜಾರೋಹಣ ಯಾಕಂದ್ರೆ ಯಾಕಂದ್ರೆ ಏನು ಮಾ ಕಾರ್ಯಕ್ರಮ ಮಾಡ್ಕೋತಪ್ಪಲ್ಲ, ಧ್ವಜಾರೋಹಣ ಮಾಡ್ಬೇಕಂತ ಧ್ವಜಾರೋಹಣ ಆಗಿ ವೇದಿ ಉದ್ಘಾಟನೆ ಮಾಡಕತ್ತೀರಿ. ಅಂದ್ರೆ ರೀ ಪೆಂಡಲ್ ಉದ್ಘಾಟನೆ ಮಾಡೋದ್ರಿ. ಫಸ್ಟ್ ಕ್ಲಾಸ್ ಸವಾಲ್ ಹಿಡ್ದಾರ, ಫಸ್ಟ್ ಕ್ಲಾಸ್ ಪೆಂಡಲ್ ಉದ್ಘಾಟನೆ ಮಾಡಿರಿ. ಆಮೇಲೆ ನಾವು ಕುದ್ರಿ ಮೇಲೆ ಕೂತ್ರಿ. ಕುದ್ರಿ ಮೇಲೆ ಕೂತ್ ಫಸ್ಟ್ ಕ್ಲಾಸ್ ಊರೆಲ್ಲ ಮೆರವಣಿಗೆ ಮಾಡಿರಿ. ಯಾಕಂದ್ರೆ ಕುದುರೆ ಸವಾಲ್ ಹಿಡ್ದಿದ್ದು ರೀ. ಆಮೇಲೆ ದೇವ್ರ ಪೆಂಡಲ್ ಕಡೆ ತೊಗೊಂಡು ಹೊಂಟಿದ್ರಿ. ಫಸ್ಟ್ ಕ್ಲಾಸ್ ಮೆರವಣಿಗೆ ಮಾಡ್ಕೊಂಡ ಹುಡುಗರ ಫುಲ್ ಕಾಲ್ ಡ್ಯಾನ್ಸ್ ಮಾಡತ್ತೀರಿ. ನಮ್ಮ ವೀರ ಸೇವಾದಳ ಮತ್ತು ಶ್ರಾವಕರ್ರಿ. ಅದೆಲ್ಲ ಬಂದು ಪೆಂಡಲ್ ಮ್ಯಾಗ ಬಂದು ಪೆಂಡಲ್ ಮ್ಯಾಗ ದೇವ್ರೆಲ್ಲ ಕುಣ್ಸಿದ್ರಿ. ಆಮೇಲೆ ಸಂಜೆ ಮತ್ತೆ ಪ್ರೋಗ್ರಾಮ್ ಚಾಲು ಆತ್ರಿ. ಅಂದ್ರೆ ಗರ್ಭ ಕಲ್ಯಾಣ ಪ್ರೋಗ್ರಾಮ್ ಚಾಲು ಆತ್ರಿ. ಗರ್ಭ ಪ್ರೋಗ್ರಾಮ್ ಮಂದಿ ಬಂದಿತ್ರಿ. ಆಮೇಲೆ ಫಸ್ಟ್ ಕ್ಲಾಸ್ ಎಲ್ಲ ಡ್ಯಾನ್ಸ್ ಮಾಡಿ ಇವತ್ತಿನ ಕಾರ್ಯಕ್ರಮ ಮುಗಿಸಿದ್ವಿ ರೀ.